ಇಂಚಿಗೇರಿ ಸಂಪ್ರದಾಯದ ಹಿಪ್ಪರಗಿ ಮಠದ ಸದ್ಗುರು ಸಮರ್ಥ ಪರಮಪೂಜ್ಯ ಪ್ರಭುದೇವ ಮಹಾರಾಜರ ಹಿತ ನುಡಿಗಳು ನಮ್ಮ ಚಾನಲ್ದಲ್ಲಿ ನೋಡೋಣ ಬನ್ನಿ ವೀಕ್ಷಕರೇ. ಇಂಚಿಗೇರಿ ಸಂಪ್ರದಾಯದಲ್ಲಿ ಸದ್ಗುರುವಿಗೆ ದೇವರ ಸ್ಥಾನವನ್ನು ನೀಡಲಾಗಿದೆ.
ಹ್ಮ್.
ಅದು ಸತ್ಯನೋ ಅಥವಾ ಹೇಗೆ?
ಹೌದು, ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯದೊಳಗ ಸದ್ಗುರುಗಳಂತ ಯಾರಿಗೆ ಅಂತಾರಂತಂದ್ರ, ಯಾವ ದೇವರ ಅಸ್ತಿತ್ವ ಅನ್ನೋದೇನದ, ಪರಮ ಸತ್ಯತೆ ಏನದ, ಅಂಥ ದೇವರ ಸಾಕ್ಷಾತ್ಕಾರವನ್ನು ಯಾರು ಮಾಡಿಕೊಂಡಿರ್ತಾರ ಅವರಿಗೇನೆ ಸದ್ಗುರುಗಳು ಅಂತಾರ. ಸದ್ಗುರುಗಳು ಸತ್ಯವನ್ನು ಅರಿತ ಮೇಲೆ ಅವರು ಮಾರ್ಗದರ್ಶನಕ್ಕೆ ಯೋಗ್ಯರಾಗಿರ್ತಾರೆ. ಅದಕ್ಕಂತಾನೆ ಹರಪಥವನರಿವಡೆ ಗುರುಪಥವೇ ಮೊದಲು ಅಂತೇನ್ ಹೇಳ್ಯಾರ. ಆ ದಿಶೆಯೊಳಗ ದೇವರಲ್ಲದ ಮತ್ತೆ ನೀನು ಸದ್ಗುರುವೇ ಪರಮ ಪರಬ್ರಹ್ಮ, ಪ್ರತ್ಯಕ್ಷ ಪರಬ್ರಹ್ಮ. ಯಾಕಂದ್ರ ನಿರ್ಗುಣ ನಿರಾಕಾರ ರೂಪದೊಳಗಿರ್ತಕ್ಕಂಥ ಆ ಪವಿತ್ರ ಆತ್ಮ ಪರಮಾತ್ಮ ಇವತ್ತ ಪ್ರತ್ಯಕ್ಷ ಪರಮಾತ್ಮ ಗೋಚರ ಆಗುವುದು ಎಲ್ಲಿ ಅಂತ ಕೇಳಿದ್ರೆ ಆ ಸದ್ಗುರುನಲ್ಲೇನ. ಸದ್ಗುರುನನ ಪರಬ್ರಹ್ಮ, ಸದ್ಗುರುನ ದೇವರು, ಸದ್ಗುರುನ ಸತ್ಯ ಅಂತ ತಿಳ್ಕೊಂಡು ಯಾರು ನಡೀತಾರ ಅವ್ರು ಮುಕ್ತರಾಗ್ತಾರ ಅನ್ನೋದು ಪ್ರತೀತಿ ಅದ.
ಭಾರತ ದೇಶದಲ್ಲಿ ಇಂಚಿಗೇರಿ ಸಂಪ್ರದಾಯ ತನ್ನದೇ ಆದ ಛಾಪವನ್ನು ಮೂಡಿಸಿದೆ. ಅದರ ಬಗ್ಗೆ ತಾವೇನ್ ಹೇಳ್ತೀರಿ?
ಇದು ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯ ಹುಟ್ಟಿಕೊಂಡಿದ್ದು ಒಂದು ಬಹಳ ಮಹತ್ವದ ವಿಶೇಷವಾದಂಥದ್ದು. ಇಲ್ಲಿಯವರೆಗೆ ನಾವು ಧರ್ಮ, ಜಾತಿ, ಮತ, ಪಂಥ, ಸಂಪ್ರದಾಯಗಳು, ದೇಶಗಳು ಇವೆಲ್ಲ ಹುಟ್ಟುಕೊಂಡು ಇವತ್ತ ಏನಾಗ್ಬಿಟ್ಟಾವ ಅಂತ ಕೇಳಿದ್ರೆ, ನಾನು ನಂದು ಅನ್ನುವಂಥ ಸ್ವಾರ್ಥ ಸೇರಿಕೊಂಡು ಅಧ್ಯಾತ್ಮವನ್ನು ಕಡೆಗಣಿಸಿ ಆತ್ಮ ಸಾಕ್ಷಾತ್ಕಾರ, ಸತ್ಯ ಸಾಕ್ಷಾತ್ಕಾರವನ್ನು ದೂರ ಮಾಡಿಕೊಂಡು ನಾನೇ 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 ಅಂತಕ್ಕಂಥ ಅಹಂಕಾರದೊಳಗ ಇವತ್ತ ಜಗತ್ತಿನ ಬೆಡಿಕೆ ಹೆಚ್ಚಿದಂತ ಪರಿಸ್ಥಿತಿ ಉದ್ಭವ ಆಗ್ಯದ. ಇದಕ್ಕ ಸ- ಸರಿಯಾದ ರೂಪ, ಸರಿಯಾದಂತ ಉತ್ತರವನ್ನು ಕೊಡುವ ಸಲುವಾಗಿನ ಇವತ್ತು ಇಂಜಿನಿಯರಿ ಅಧ್ಯಾತ್ಮ ಸಂಪ್ರದಾಯದ ಪ್ರತಿಯೊಬ್ಬ ಮಾನವನ ಚಿತ್ತ ಶುದ್ಧಿಯನ್ನ ಮಾಡಿ, ರೋಟಿ ಭೇಟಿ ಮಾಡಿ, ಅಂತರ್ಜಾತೀಯ ಅಂತರ್ಧರ್ಮಿ ವಿವಾಹಗಳನ್ನು ಏರ್ಪಡಿಸಿ, ಇಡೀ ವಿಶ್ವಹಾಚಿ ಮಾಜಿ ಘರ ಕಿಮ್ಮವನ ಚರಾಚರ ಆಪನಾಶಿಗಾಲ ಅಂತೇಳಿ ಯಾವ ರೀತಿ ಜ್ಞಾನೇಶ್ವರ್ ಹೇಳ್ಯಾರ, ಅದೇ ರೀತಿಯೊಳಗ ಲೋಕವೇ ನನ್ನ ಮನೆ, ಮಾನವ ಕುಲವೇ ನನ್ನ ಕುಲ ಅಂತ ಬಸವಣ್ಣ ಹೇಳ್ಯಾನ. ಬಸವಣ್ಣ ಕಾಲದೊಳಗ ಒಂದು ಅಂತರ್ಜಾತಿ ವಿವಾಹ ಆದದ್ದಕ್ಕ ರಕ್ತಪಾತ ಹೋಗಿತ್ತು, ಆಗಿ ಹೋಗಿತ್ತು. ಇವತ್ತ ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯದೊಳಗ ಮೂವತ್ತೆರಡು ಸಾವಿರ ಅಂತರ್ಜಾತಿಯ ಅಂತರ್ಧರ್ಮಿ ವಿವಾಹಗಳನ್ನ ಮಾಡಿದ್ದಾರೆ. ಅಂದ ಮ್ಯಾಲತ್ತ ಇವತ್ತು ಜಗತ್ತಿನ ತೋರಿಸ್ಕೊಟ್ಟಾರ. ವಿಶ್ವ ಕುಟುಂಬಕಂ ಅನ್ನುವಂತ ಸ್ಥಿತಿಯೊಳಗ ಎಲ್ಲಾ ಜಾತಿ ಮತ ಪಂಥ ಧರ್ಮಗಳನ್ನೆಲ್ಲ ಮೀರಿ ಇವತ್ತ ಮಾನವತಾವಾದಿಯನ್ನ, ಮಾನವತಾ ಒಂದು ಧರ್ಮವನ್ನು ತಂದುಕೊಟ್ಟು ಎಲ್ಲರಿಗೂ ಸರಿ ಸಮಾನತೆಯನ್ನು ಕಲ್ಪಿಸಿಕೊಟ್ಟು ನಾವೆಲ್ಲರೂ ಒಂದನ್ನುವಂತ ಸಂದೇಶವನ್ನು ಯಾವ ರೀತಿ ಕೊಟ್ಟಾರ ಅಂದ್ಮೇಲತ್ತ ಇದರಿಂದನೇ ಜಗತ್ತಿನ ಉದ್ಧಾರ ಆಕೈತೆ ಅನ್ನೋದು ಇಂಚಗೇರಿ ಸಂಪ್ರದಾಯದ ಛಾಪ ಮೂಡಿದ್ದು ಈ ಜಗತ್ತಿನ ಮೇಲೆ.
ಇಂಚಿಗ ಇಂಚಿಗೆರೆ ಸಂಪ್ರದಾಯದ ಮುಖಾಂತರ ನಾವು ಪ್ರತಿ ವರ್ಷ ಸರ್ವಧರ್ಮ ಸಮ್ಮೇಳನ, ಸಾಮೂಹಿಕ ವಿವಾಹ ಮಾಡ್ತೀರಿ. ಅದರ ಜೊತೆಗೆ ಮುಂಬರುವ ದಿನಗಳಲ್ಲಿ ಮತ್ತೊಂದು ಯಾವ ಯೋಜನೆಗಳು, ಹೊಸ ಯೋಜನೆಗಳು ಹಾಕೋಬೇಕಂತ ಮಾಡಿರ್ತಾವು?
ಇಂಚಗೇರಿ ಸಂಪ್ರದಾಯದ ಸದ್ಗುರುಗಳು ಹಾಕಿಕೊಟ್ಟ ಕಿತ್ತಾದ ಪ್ರಕಾರ ನಾವು ನಡ್ಕೊಳ್ಳೇಬೇಕನ್ನುವಂಥ ರೀತಿಯೊಳಗ ಅಂತರ್ಜಾತೀಯ ವಿವಾಹ, ಸರ್ವಧರ್ಮಗಳ ಸಮ್ಮೇಳನ, ಸರ್ವೋದಯ ಪಾದಯಾತ್ರೆಗಳು, ಆಮೇಲೆ ದಿಂಡಿ ಪಲ್ಲಕ್ಕಿ ಉತ್ಸವಗಳು, ಇವನ್ನೆಲ್ಲ ಪ್ರತಿಯೊಬ್ಬ ಜನರಿಗೆ ಮುಟ್ಟಿಸುವಂತ ಈ ತತ್ವವನ್ನು ಮುಟ್ಟಿಸಿ ತಾವು ಪಡ್ಕೊಂಡಂತ ಆನಂದವನ್ನ, ಸಮ ಆ, ಸ- ಶಾಂತಿಯನ್ನ, ಸುಖವನ್ನ ಮತ್ತೊಬ್ಬರಿಗೆ ಕೊಡ್ಲೇಬೇಕನ್ನುವಂತ ದೃಷ್ಟಿಯೊಳಗೆ ಹಮ್ಮಿಕೊಂಡಂತ ಕಾರ್ಯಕ್ರಮಗಳು ಇವಾಗಿವೆ. ಆದರೆ ಇನ್ನು ಮುಂದೆ ಇದನ್ನೇ ಹೆಚ್ಚು ಬಲಪಡಿಸಿ ಪ್ರತಿಯೊಂದು ಊರೂರಿಗೂ ಮನೆ ಮನೆಗೂ ಇವತ್ತ ಪ್ರತಿಯೊಬ್ಬ ವ್ಯಕ್ತಿಯು ಏನಪ್ಪಾ ಅಂದ್ರೆ ನಾಮಸ್ಮರಣೆ ಮಾಡುವಂತ ಪದ್ಧತಿಯನ್ನ, ಅದು ಧ್ಯಾನ ಪದ್ಧತಿಯನ್ನ ಅಳವಡಿಸಬೇಕು. ಆ ಧ್ಯಾನ ಪದ್ಧತಿಯನ್ನ ಅಳವಡಿಸಿದಾಗ ಮಾತ್ರ ಅದರಿಂದ ಆ ಧ್ಯಾನದೊಳಗನ ದೇವರನ್ನು ಕಾಣ್ಲಿಕ್ಕೆ ಬರ್ತದ. ಧ್ಯಾನದಿಂದಲೇ ಧರ್ಮ ರಕ್ಷಣೆ ಮಾಡಿ ಬರ್ತದ, ಧ್ಯಾನದಿಂದಲೇ ಜಗತ್ತಿನ ಉದ್ಧಾರ ಆಕತ್ತೆ ಅನ್ನೋದನ್ನ ತೋರಿಸಿಕೊಡ್ಬೇಕನ್ನೋದನ್ನ ಇವತ್ತ ಇಂಚಿಗೇರಿ ಸಂಪ್ರದಾಯದ ಮುಂದಿನ ಉದ್ದೇಶ ಆಗಿದೆ.
ನನಗೆ ಏನ್ ಅನಿಸ್ತಾ ಇದೆ ಅಂದ್ರೆ, ತಮ್ಮ ಇಂಚಿಗೆರೆ ಸಂಪ್ರದಾಯದ ಮುಖಾಂತರ ಜಾತಿ ಪದ್ಧತಿ ಸಂಪೂರ್ಣವಾಗಿ ಭಾರತ ದೇಶದಲ್ಲಿ ಕಡಿಮೆ ಆಗಲಿ ಅನ್ನೋ ಅನ್ನೋ ಭಾವನೆ ನಮಗೂ ಕೂಡ ಇದೆ. ಅದರ ಬಗ್ಗೆ ತಾವೇನ್ ಹೇಳ್ತೀರಿ?
ಈಗಾಗಲೇ ಈ ಜಾತಿಗಳ ಸಮಸ್ಯೆಗಳನ್ನ, ಧರ್ಮಗಳ ಸಮಸ್ಯೆಗಳನ್ನ ಹೊಡೆದು ಹಾಕಬೇಕು, ಪ್ರ- ಪ್ರಜಾಪ್ರಭುತ್ವ ಆಚರಣೆಗೆ ತರಬೇಕು ಅನ್ನುವಂತ ರೀತಿಯೊಳಗೆ ಸಂವಿಧಾನವನ್ನ ರಚಿಸಿಕೊಂಡಿವಿ. ಆ ಸಂವಿಧಾನದ ಪ್ರಕಾರ ಇವತ್ತ ನಾವ್ಯಾರು ನಡ್ಕೊಳ್ತಾ ಇಲ್ಲ, ಆಚರಣೆಯೊಳಗೆ ತಂದಿಲ್ಲ ಅನ್ನೋದನ್ನ ನಮಗೆ ವಿಷಾದದ ಸಂಗತಿಯಾಗಿದೆ. ಆದರೆ ಇದನ್ನ ಆಚರಣೆಯೊಳಗೆ ತರಬೇಕಂತ ತಿಳ್ಕೊಂಡು ಇಂಚಿಗೇರಿ ಸಂಪ್ರದಾಯ ಅಹೋರಾತ್ರಿ ಹೋರಾಟ ನಡೆಸಿದೆ.
ಧನ್ಯವಾದಗಳು ಸರ್.
ಧನ್ಯವಾದ.